ನಾವು ಮಾಡುವ ತಪ್ಪುಗಳ ಹೊಣೆಯನ್ನು ನಮ್ಮ ವಂಶವಾಹಿಗಳ ಮೇಲೆ ಹಾಕಿ ಸುಖವಾಗಿರುತ್ತೇವೆ. ಹೇಗಿದ್ದೀರಾ ಎಲ್ರೂ? ಉಷಾ ಹೇಳುವ ಚಂದದ ಕಥೆಗಳು ಕಥಾವಾಹಿನಿಗೆ ಸರ್ವರಿಗೂ ಸುಸ್ವಾಗತ. ಈ ಕಥೆಯಂತೂ ತುಂಬಾ ಚಿಕ್ಕದಾಗಿ ಚೊಕ್ಕವಾಗಿರುವ ಚಂದದ ಕತೆ. ರಕ್ತದಾನದಿಂದ ವಂಶವಾಹಿಗಳು ಇನ್ನೊಬ್ಬರಿಗೆ ವರ್ಗಾವಣೆಯಾಗುತ್ತವೆಯೇ? ಖಂಡಿತ ಇಲ್ಲ. ಆದರೆ ಲಘು ಹಾಸ್ಯವನ್ನು ವೈಜ್ಞಾನಿಕವಾಗಿ ಹಾಸ್ಯಾಸ್ಪದವಾಗಿ ಬಣ್ಣಿಸಿರುವಂತಹ ಕತೆ ಇದು. ಅದಕ್ಕೆ ವಂಶವಾಹಿಗಳ ಮೇಲೆ ಜವಾಬ್ದಾರಿಯನ್ನು ಹೊರಿಸಲಾಗಿದೆ. ಒಮ್ಮೆ ಒಬ್ಬ ಶೇಖ್ ಭಾರತಕ್ಕೆ ಸುತ್ತಿ ನೋಡ್ಲಿಕ್ಕೆ ಅಂತ ಬಂದಿರ್ತಾನೆ. ಮುಂಬೈ ದಾರಿಗಳಲ್ಲಿ ಓಡಾಡುತ್ತಿರುವಾಗ ಅವನಿಗೆ ಒಂದು ಅಪಘಾತವಾಗುತ್ತದೆ. ಯಾರೋ ಪುಣ್ಯಾತ್ಮರು ಅವನನ್ನು ಹತ್ತಿರದ ಆಸ್ಪತ್ರೆಗೆ ಸೇರಿಸಿರುತ್ತಾರೆ. ಶೇಖ್ ಸಾವು ಬದುಕಿನ ನಡುವೆ ಹೋರಾಡುತ್ತಿರುತ್ತಾನೆ. ಏಕೆಂದರೆ ಅವನಿಗೆ ತುಂಬಾ ರಕ್ತಸ್ರಾವವಾಗುತ್ತಿತ್ತು. ಅವನದ್ದು ಬಹಳ ಅಪರೂಪದ ರಕ್ತದ ಗುಂಪು. ಬಹಳ ಹುಡುಕಾಡಿದ ನಂತರ ಈ ರಕ್ತ ಒಬ್ಬ ಸೇಟನ ರಕ್ತಕ್ಕೆ ಹೋಲುತ್ತಿತ್ತು. ಅವನು ಒಬ್ಬ ಜುಗ್ಗ ಕಂಜೂಸ್ ಸೇಟನಾದರೂ ತುಂಬಾ ಔದಾರ್ಯದಿಂದ ಮುಂದೆ ಬಂದು ಶೇಖ್ನಿಗೆ ರಕ್ತದಾನ ಮಾಡಲು ಒಪ್ಪಿಕೊಳ್ತಾನೆ. ರಕ್ತದಾನದ ಪ್ರಕ್ರಿಯೆ ಸುಲಲಿತವಾಗಿ ನಡೆದು ಶೇಖ್ ಬದುಕಿ ಉಳಿಯುತ್ತಾನೆ. ನಂತರ ಅವನು ಸೇಟ್ನ ಮನೆಗೆ ಬರುತ್ತಾನೆ. ಸೇಟನಿಗೆ ಬಹಳ ಕೃತಜ್ಞತೆಗಳನ್ನು ಸಮರ್ಪಿಸಿ ಶೇಖ್ ಅವನಿಗೆ ಒಂದು ಚಿನ್ನದ ಬಣ್ಣದ ಬಿ ಎಂ ಡಬ್ಲ್ಯೂ ಕಾರನ್ನು ಉಡುಗೊರೆಯಾಗಿ ಕೊಡುತ್ತಾನೆ. ಸೇಟನಿಗೂ ಬಹಳ ಸಂತೋಷವಾಗುತ್ತದೆ. ಶೇಖ್ ಅವನ ದೇಶಕ್ಕೆ ಹಿಂತಿರುಗುತ್ತಾನೆ. ಕೆಲ ಕಾಲ ಕಳೆಯಿತು. ಕೆಲವು ವರ್ಷಗಳ ನಂತರ ಅದೇ ಶೇಖ್ ಮತ್ತೆ ಭಾರತಕ್ಕೆ ಬರುತ್ತಾನೆ. ಅದೇ ಮುಂಬೈ ದಾರಿಯಲ್ಲಿ ಓಡಾಡುತ್ತಿರುವಾಗ ಅವನಿಗೆ ಅದೇ ಜಾಗದಲ್ಲಿ ಮತ್ತೆ ಅಪಘಾತವಾಗುತ್ತದೆ. ಅವನನ್ನು ಮತ್ತೆ ಅದೇ ಆಸ್ಪತ್ರೆಗೆ ಸೇರಿಸಲಾಗುತ್ತದೆ. ಶೇಖ್ನಿಗೆ ಪ್ರಾಣಾಪಾಯವಾಗಿರುತ್ತದೆ, ರಕ್ತದ ಅಗತ್ಯವಿರುತ್ತದೆ. ಈ ಬಾರಿ ಆಸ್ಪತ್ರೆಯವರು ಅವನ ರಕ್ತದ ಗುಂಪಿಗೆ ಹೆಚ್ಚು ಹುಡುಕಾಟ ನಡೆಸುವುದಿಲ್ಲ. ಅವರಿಗೆ ಗೊತ್ತಲ್ಲ ಶೇಖ್ನ ರಕ್ತಕ್ಕೆ ಸರಿ ಹೊಂದುವ ರಕ್ತವನ್ನು ಎಲ್ಲಿಂದ ಪಡೆಯಬೇಕೆಂದು. ಸರಿ, ಸೇಟ್ನಿಗೆ ಕರೆ ಹೋಗುತ್ತದೆ. ಸೇಟ್ ಬಂದು ಖುಷಿಯಿಂದ ರಕ್ತದಾನ ಮಾಡುತ್ತಾನೆ. ಆಮೇಲೆ ಶೇಖ್ ಸರಿ ಹೋಗ್ತಾನೆ. ಕೆಲವು ದಿನಗಳ ನಂತರ ಅವನಿಗೆ ಆಸ್ಪತ್ರೆಯಿಂದ ಬಿಡುಗಡೆಯಾಗುತ್ತದೆ. ಹೋದ ಬಾರಿಯಂತೆ ಈ ಬಾರಿಯೂ ಶೇಖ್ ಸೇಟನ ಮನೆಗೆ ಬರ್ತಾನೆ. ಅವನಿಗೆ ಬಹಳವೇ ವಂದಿಸಿ ಒಂದು ಚಾಕ್ಲೇಟ್ ಬಾಕ್ಸ್ ಕೊಟ್ಟು ಹೊರಡುತ್ತಾನೆ. ಸೇಟ್ನಿಗೆ ಬಹಳ ಆಶ್ಚರ್ಯವಾಗುತ್ತದೆ. ಅವನು ಕೇಳುತ್ತಾನೆ, ಹೋದ ಬಾರಿ ನೀವು ನಾನು ಯಾರೆಂದು ಗೊತ್ತಿಲ್ಲದಿದ್ದರೂ ನಾನು ಮಾಡಿದ ಸಹಾಯಕ್ಕೆ ನನಗೆ ಬಿ ಎಂ ಡಬ್ಲ್ಯೂ ಕಾರನ್ನು ಬಹುಮಾನವಾಗಿ ಕೊಟ್ಟಿದ್ದೀರಾ. ಆದ್ರೆ ನಾನು ನಿಮಗೆ ಈ ಬಾರಿ ಎರಡನೇ ಸಲ ಸಹಾಯ ಮಾಡಿದ್ದೇನೆ. ನೀವು ನನಗೆ ಇನ್ನೂ ದೊಡ್ಡ ಬಹುಮಾನ ಕೊಡ್ತೀರಾ ಅನ್ಕೊಂಡ್ರೆ ನೀವು ಕೇವಲ ಚಾಕ್ಲೇಟ್ಗಳನ್ನು ಕೊಟ್ಟಿದ್ದೀರಲ್ಲ, ಯಾಕೆ?
ಆಗ ಶೇಖ್ ಮೀಸೆಯೊಳಗೆ ನಗುತ್ತಾ ಉತ್ತರಿಸುತ್ತಾನೆ, ಹೋದ ಬಾರಿ ನನ್ನಲ್ಲಿ ಶೇಖ್ನ ರಕ್ತ ಹರಿಯುತ್ತಿತ್ತು, ಆಗ ನಾನು ಬಹಳ ಉದಾರಿಯಾಗಿದ್ದೆ. ಈ ಸಲ ನನ್ನ ದೇಹದಲ್ಲಿ ಒಬ್ಬ ಸೇಠನ ರಕ್ತ ಹರಿಯುತ್ತಿದೆ, ಅದಕ್ಕೆ ಹೀಗೆ. ಇದು internet ನಲ್ಲಿ ಓದಿದ ಚಂದದ ಕತೆ. ಈ ಕಥೆಯನ್ನು ಕೇಳಿದ ಎಲ್ಲರಿಗೂ ವಂದನೆಗಳು.